ರಾಷ್ಟ್ರೀಯ ಸ್ವಚ್ಛ ವಾಯು ಗುಣಮಟ್ಟದ ಮಾನದಂಡಗಳ ಪೈಕಿ ಕರ್ನಾಟಕದ ಇಪ್ಪತ್ತೈದು ನಗರಗಳು ಮುಂಚೂಣಿಯಲ್ಲಿವೆ. ರಾಷ್ಟ್ರೀಯ ಶುದ್ಧ ಗಾಳಿ ಕಾರ್ಯಕ್ರಮ ಎನ್ಸಿಎಪಿಯ ಅಡಿಯಲ್ಲಿ ಪಿಎಂ ಟೆನ್ ಕ್ರಮಾಂಕದ ಭಾರತೀಯ ಮಾನದಂಡಗಳ ಪೈಕಿ ಮಡಿಕೇರಿಯು ದೇಶದ ಅತ್ಯಂತ ಸ್ವಚ್ಛ ನಗರ ಎಂಬ ಕೀರ್ತಿಗೆ ಭಾಜನವಾಗಿದೆ. Centre for Research on Energy and Clean Air ಸಂಸ್ಥೆಯ ತಜ್ಞರು ವಾಯು ಗುಣಮಟ್ಟವನ್ನು ಅಳೆಯುವ ಮಾನದಂಡಗಳನ್ನು ಬಳಸಿ ಈ ಆಯ್ಕೆ ಮಾಡಿದ್ದಾರೆ. ನಿರ್ದಿಷ್ಟವಾಗಿ ಪರಿಸರದಲ್ಲಿ ಹಾನಿಕಾರಕ ವಾಯುಕಣಗಳ ಪ್ರಮಾಣದ ಆಧಾರದಲ್ಲಿ ಸ್ವಚ್ಛ ನಗರಗಳನ್ನು ಆಯ್ಕೆ ಮಾಡಲಾಗುತ್ತದೆ. ನೂರ ಮೂವತ್ತು ನಗರಗಳ ಪೈಕಿ ಇಪ್ಪತ್ತೆಂಟು ನಗರಗಳಲ್ಲಿ ವಾತಾವರಣದ ಗಾಳಿಯ ಗುಣಮಟ್ಟ ಮೇಲ್ವಿಚಾರಣೆ ನಡೆಯುತ್ತಿಲ್ಲ. ವರದಿಯಲ್ಲಿ ಕೇವಲ ತೊಂಬತ್ತೇಳು ನಗರಗಳು ಶೇಕಡ ಎಂಬತ್ತು ಅಥವಾ ಅದಕ್ಕಿಂತ ಹೆಚ್ಚಿನ ಪಿಎಂ ಟೆನ್ ದತ್ತಾಂಶವನ್ನು ವರದಿ ಮಾಡಿವೆ ಎಂದು ತಜ್ಞರು ಹೇಳಿದ್ದಾರೆ. ಟಾಪ್ ಫಿಫ್ಟಿ ಸ್ವಚ್ಛ ನಗರಗಳ ಪಟ್ಟಿಯಲ್ಲಿ ಕರ್ನಾಟಕವು ಮುಂದಿದೆ. ಮಡಿಕೇರಿಯು ಪಿಎಂ ಟೆನ್ ವಾರ್ಷಿಕ ಸರಾಸರಿ ಪ್ರತಿ ಘನಮೀಟರ್ಗೆ ಮೂವತ್ತೆರಡು ಮೈಕ್ರೋಗ್ರಾಂಗಳನ್ನು ಹೊಂದಿರುವ ಭಾರತದ ಅತ್ಯಂತ ಸ್ವಚ್ಛ ನಗರವಾಗಿದೆ. ಈ ಮೌಲ್ಯವು ಎನ್ಎಎಕ್ಯೂಎಸ್ನ ಒಳಗಿದ್ದರೂ ಇದು WHO ಶಿಫಾರಸು ಮಾಡಿದ ಮಾನದಂಡಗಳಿಗಿಂತ ಎರಡು ಪಟ್ಟು ಹೆಚ್ಚು ಎಂದು ಅಧ್ಯಯನವು ಹೇಳಿದೆ.